Hi all, welcome back to the new vlog. Welcome to the Sowmya's lifeline. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವ್ಲಾಗ್ಗಳು, ವೀಡಿಯೋಸ್ಗಳು ತುಂಬ ಚೆನ್ನಾಗಿ ವ್ಯೂಸ್ ಆಗ್ತಾಯಿದೆ. ಸೊ ನನ್ನ ಚಾನಲಲ್ಲಿ ನಾನು ವ್ಲಾಗ್ ಮಾಡ್ತಾ ಇರುವಂತಹ ವೀಡಿಯೋಸ್ಗಳು ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ ಒತ್ತಿ. ಹಾಗೆ ನನ್ನ ನ್ಯೂ ಅಪ್ಡೇಟ್ಗಳು, ಅಂದರೆ ಏನು ವೀಡಿಯೋಸ್ ಇರುತ್ತೆ ಅದು ನಿಮಗೆ ತಲುಪುತ್ತೆ. ಸಪೋರ್ಟ್ ಮಾಡಿ ಹೊಸ ಯೂಟ್ಯೂಬರ್ಸ್ಗೆ. ಹಾಗೆ ನಾನು ಅವತ್ತು ಈ ಹಿಂದಿನ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೆ, ಮನೆಯಲ್ಲಿ ಪ್ಯಾಕಿಂಗ್ ಮಾಡ್ಕೊಂಡಿದ್ದು, then ಮನೆಯಲ್ಲಿ ಪ್ರಿಪ್ರೇಷನ್ ಹೇಗಿತ್ತು ಬ್ಯಾಂಗ್ಳೂರು ಹೊರಡೋದಕ್ಕೆ ಅಂತ ಹೇಳಿ. ಆ ವಿಡಿಯೋನ ಚೆಕ್ ಮಾಡಿಲ್ಲ ಅಂದರೆ ಈಗಲೇ ಚೆಕ್ ಮಾಡಿ. ನಾವಿನ್ನೇನು ಸ್ಯಾಟರ್ಡೇ ಇದೆ, ಸೊ ಹೋಗಿ ಮನೆಯಲ್ಲಿ ಎಲ್ಲ ಲಗೇಜ್ನ ತಗೊಂಡು, ಜೊತೆಗೆ ನಾವಿನ್ನು ಇದು ಪಕ್ಕದಲ್ಲಿ ಹೋಗ್ತಾ ಇರೋ ಲಗೇಜ್ ಗಾಡಿ ನಮ್ಮದೇ, ಸೊ ಅದನ್ನು ಫಾಲೋ ಮಾಡ್ತಾಯಿದ್ದೀವಿ. ನಾವು ಇನ್ನೂ ಊರಿಗೆ ಹೋಗಿ, ಅಂದರೆ ನಮ್ಮ ಊರಿಗೆ ಹೋಗಿ ಸೌಜನ್ಯ ಅವರ ಅತ್ತೆಯ ಮನೆಯಲ್ಲಿ ಸ್ವಲ್ಪ ಲಗೇಜ್ ಇದೆ, ಅದನ್ನು ಕೂಡ ಕ್ಯಾರಿ ಮಾಡಿಕೊಂಡು ಬೆಂಗಳೂರಿಗೆ ಹೊರಡಬೇಕು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಷ್ಟೇ ಆಗಿದೆ, ಮಧ್ಯಾಹ್ನ ಊಟದ ವ್ಯವಸ್ಥೆ ಆಗಿಲ್ಲ. ಇನ್ನು ಆನ್ the way ಎಲ್ಲಾದರೂ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಹೊರಟಿದ್ದೀವಿ. I think Honnali ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದೀರಲ್ವ ಅಂತ ಹೇಳಿ ಸ್ವಲ್ಪ ದುಃಖದಲ್ಲಿದೆ ಅಂತ ಕಾಣುತ್ತೆ. ಹಾಗಾಗಿ ಸ್ವಲ್ಪ ಲೈಟಾಗಿ ಮಳೆ ಬರ್ತಾ ಇದೆ. ಇನ್ನು ಈ ಹಿಂದೆ ಅಂತೂ ರೀಸನ್ ಇರ್ತಾಯಿತ್ತು, ಮದುವೆ ಇದೆ, ಕೆಲಸಗಳಿದೆ ಅಂತ ಹೇಳಿ. ಮತ್ತು ಇನ್ನು ಯಾವಾಗ ರಿಟರ್ನ್ ಆಗ್ತೀನೋ ಗೊತ್ತಿಲ್ಲ. ಮತ್ತು ಆದಷ್ಟು ಬೇಗ ಬರೋಣ. ತವ್ರ ಮನೆಯೇ ಹಾಗೆ, ಮದುವೆ ಮಾಡಿಕೊಟ್ಬಿಟ್ಟಿದ್ದೀವಿ ಅಂತ ಅಂದರೂ ಕೂಡ ಆ ಮನೆಗೆ ನಾವು ಗೆಸ್ಟು ಹೌದು, ಆಮೇಲೆ ಅಲ್ಲಿ ಪರ್ಮ್ನೆಂಟ್ ಹೋಗಲೇಬೇಕು, ನಾವಿಲ್ಲ ಅಂದರೆ ಆಗೋದಿಲ್ಲ ಅನ್ನೋ ಹಾಗೂ ಆಗತ್ತೆ. ಸೊ ಹೆಣ್ಮಕ್ಳಿಗೆ ಅದೇ ಒಂದು ದೊಡ್ಡ ವಿಷಯ ಆಗಿರುತ್ತೆ. ಕರಿತಾ ಇದ್ದಾರೆ ಹೋಗಿಬಿಡೋಣ ಅಂತ ಅನಿಸುತ್ತೆ. ಇನ್ನು ಅಲ್ಲಿ ಹೋಗಿಬಿಟ್ರೆ, ಓ ನನ್ನ ಮನೆ ಖಾಲಿ ಇದೆಯಲ್ಲ, ನನ್ನ ಮನೆ ಒಂದೇ ಇದೆಯಲ್ಲ, ಮನೆಯವರಿಗೆ ಊಟದ ವ್ಯವಸ್ಥೆ ಇಲ್ವಲ್ಲ ಅಂತ ಯೋಚನೆ ಆಗುತ್ತೆ. ಎರಡೂ ಕಡೆ ನೆಮ್ಮದಿಯಿಂದ ಇರೋಕ್ಕಾಗೋದಿಲ್ಲ. ಸೊ ಹೇಗಾಗುತ್ತೋ ಹಾಗೆ ನಡ್ಕೊಂಡು ಹೋಗೋದು. ಇನ್ನು ನಾವೆಲ್ಲ ಹೊರಡ್ತಾ ಇದ್ದೀವಿ. ಇನ್ನು ಸೌಜನ್ಯ ಅವರ ಅತ್ತೆ ಮನೆಯಲ್ಲಿ, ಅಂದರೆ ನಮ್ಮೂರಲ್ಲಿ ಸ್ವಲ್ಪ ಲಗೇಜ್ನ ಹಾಕ್ಕೋಬೇಕು. ಇನ್ನು ಪುಟಾಣಿಗಳು ಲೈಟಾಗಿ ಸ್ವಲ್ಪ ತಿಂದಿದ್ರು, ಜೊತೆಗೆ ಮಳೆ ಇತ್ತು, ಬೆಚ್ಚಗೆ ಸ್ನಾನ ಮಾಡ್ಕೊಂಬಿಟ್ಟಿದ್ದಾರೆ, ನಿದ್ದೆ ಬಂದುಬಿಟ್ಟಿದೆ. ಎಷ್ಟು ದೂರ ಮಲಗ್ತಾರೋ ಅಷ್ಟು ದೂರ ನಾವು ಸೇಫಾಗಿ ಆರಾಮಾಗಿ ಬರ್ಬೋದು. ಇನ್ನು ಎದ್ಬಿಟ್ರೆ ಅಲ್ಲಿ ಮುಂದ್ಗಡೆ ಸೀಟ್ಗೆ ಹೋಗ್ತೀನಿ, ಹಿಂದ್ಗಡೆ ಸೀಟ್ಗೆ ಹೋಗ್ತೀನಿ ಅಂತ ಅವ್ರದ್ದು ಇದ್ದಿದ್ದೇ ಆಟ. ಆಲ್ಮೋಸ್ಟ್ ಕಂಫರ್ಟಾಗಿ ಕೂತಿದ್ದೀವಿ 7 ಸೀಟರ್ ಕಾರಲ್ಲಿ. ಇನ್ನು ಆನ್ the way ಊಟಕ್ಕೆ ನಿಲ್ಲಿಸಬೇಕು. ಸೊ ಆದಷ್ಟು ಬೇಗ ಬ್ಯಾಂಗ್ಳೂರು ರೀಚ್ ಆದರೆ ಸೌಜನ್ಯ ಅವ್ರ ಮನೆಗೆ, ಅಂದರೆ ಯಲಹಂಕ ಹೋಗಿ ಮನೆ ಶಿಫ್ಟಿಂಗ್ ಕೂಡ ಮಾಡಿಕೊಂಡು ನಾಳೆ ಬೆಳಗ್ಗೆಗೆ ಹಾಲು ಉಕ್ಸೋದಕ್ಕೆ ಅಂತ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೋದು ಅಂತ ಪ್ಲ್ಯಾನಿಂಗಲ್ಲಿದ್ದೀವಿ. ಬಟ್ ಏನಾಗುತ್ತೋ ಗೊತ್ತಿಲ್ಲ, ಇನ್ನೂ ತುಂಬ ಕೆಲಸಗಳಿದೆ ಬಾಕಿ. ಇನ್ನು ಆನ್ the way ನಾವು ಶಿರಾ ಟೋಲಲ್ಲಿ ಸ್ವಲ್ಪ ನಿಲ್ಲಿಸಿದ್ವಿ ರಿಫ್ರೆಶ್ಮೆಂಟ್ಗೆ, ಟೀ ಕಾಫಿ ಕುಡಿಯೋಣ ಅಂತ. ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು. ನೀಲಿ ಮೋಡ, ನೀಲಿ ಆಕಾಶ ಏನಂತಾರಲ್ಲ, ಅದು ವ್ಯೂ ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಇಲ್ಲಿ. ಸೊ ಸ್ವಲ್ಪ ಲೈಟಾಗಿ ವೆದರ್ ತುಂಬ ಕೂಲಾಗಿದೆ. ಇನ್ನು ಕಾರಲ್ಲಿ ಅಷ್ಟು ಕಡಿಮೆ ಜಾಗದಲ್ಲಿ ಕೂತ್ಕೊಂಡು ನಮಗೆ ಸಾಕಾಗಿತ್ತು. ಸ್ವಲ್ಪ ಫ್ರೀಯಾಗಿ ಓಡಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಟೀ ಕಾಫಿ ಆಗ್ತಾಯಿದೆ, ಪಕ್ಕದಲ್ಲಿ ಬಿಸಿ ಬಿಸಿ ಬೋಂಡ ಕೂಡ ರೆಡಿ ಆಗ್ತಾಯಿದೆ. ಅದನ್ನು ಕೂಡ ತಿನ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು, ಜೊತೆಗೆ ನಮ್ಮ ಲಗೇಜ್ ಗಾಡಿ ಏನಿದೆಯಲ್ಲ ಅದಕ್ಕೂ ಸ್ವಲ್ಪ ಟೋಲೆಲ್ಲ ಪೇ ಮಾಡಿಸಿ ಇನ್ನು ಹೊರಡಬೇಕು. ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇನ್ನು ಬಿಸಿ ಬಿಸಿ ಟೀ ಜೊತೆಗೆ ಬಿಸಿ ಬಿಸಿ ಬೋಂಡ ಬಜ್ಜಿನೂ ತಿನ್ಕೊಂಡು ನಮ್ಮ ಮಕ್ಕಳಿಗೆ ಸ್ವಲ್ಪ ಸ್ನ್ಯಾಕ್ಸ್ನ ಕೊಡಿಸಿ, ಜಾನು ಇಲ್ಲಿ ಬಾದಾಮಿ ಮಿಲ್ಕ್ ಕುಡಿತಾ ಇದ್ದಾಳೆ. ಸೊ ಎಲ್ಲ ಮಾಡಿಕೊಂಡು ಮನೆ ಈ ಥರ ಇದೆ. ಆದಷ್ಟು ಬೇಗ ರೀಚ್ ಆಗೋಕ್ಕೆ ಟ್ರೈ ಮಾಡಿದ್ವಿ. ಆದರೂ ಮಿಡ್ ನೈಟ್ 1 o'clock ಆಗೋಯಿತು. ನಮ್ಮ ಮನೆಗೆ ಹೋಗಿ, ಅಂದರೆ ನೆಲಮಂಗ್ಲ ಹೋಗಿ ಅಲ್ಲೊಂದು ಸ್ವಲ್ಪ ಲಗೇಜ್ ಇಳಿಸಿ ಅಲ್ಲಿಂದ ಸೌಜಿ PG ಖಾಲಿ ಮಾಡಿದಂಥ ಲಗೇಜ್ನ ತಗೊಂಡು ನಾವು ಬರೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಯಿತು. ಸೊ ಇನ್ನು ನಾರ್ಮಲಿ ಊಟದ ವ್ಯವಸ್ಥೆ ನಮ್ಮ ಫ್ಯಾಮಿಲಿ ಚಂದು ಡಾಬಾದಲ್ಲೇ ಆಗೋಯಿತು. ಅಲ್ಲಂತೂ ಊಟ ಎಲ್ಲರಿಗೂ ಕ್ರಶ್ ಆಗಿಬಿಟ್ಟಿದೆ. ಸೊ ಇಲ್ಲಿ ನಾನು ಕಿಚನ್ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀನಿ. ರಮ್ಯಾ ಕಸ ಗುಡಿಸೋದನ್ನೆಲ್ಲ ಒರ್ಸೋದು ಮಾಡ್ಕೋತಾ ಇದ್ದಾಳೆ. ಇನ್ನು ಅಮ್ಮ ರೇಷನ್ನೆಲ್ಲ ಪಾತ್ರೆ ಐಟಮ್ಸಲ್ಲಿ ಹಾಕ್ತಾ ಇದ್ದಾಳೆ. ಅಂದರೆ ಎಲ್ಲ ಬಾಕ್ಸಲ್ಲಿ ಕಾಳುಗಳು ಅವಳಿಗೆ ಹೆಲ್ಪ್ ಆಗಲಿ, ಮತ್ತು ಅವಳು ನಾಳೆ ಇಲ್ಲ ನಾಡಿದ್ದು ಲಾಗಿನ್ ಆಗಬೇಕು, ಮತ್ತು ಕೆಲಸ ಸ್ಟಾರ್ಟ್ ಆಗುತ್ತೆ, ಏನು ಎತ್ತ ಅಂತ ಗೊತ್ತಾಗಲ್ವೇನೋ ಅಂತ ಹೇಳಿ ಅಲ್ಲಿ ಹೇಗೆ ಕುತ್ಕೊಂಡು ಶಿಸ್ತಾಗಿ ಪ್ಯಾಕ್ ಮಾಡಿದರು, ಇಲ್ಲಿ ಹಾಗೆ ಅನ್ಪ್ಯಾಕ್ ಮಾಡ್ತಾ ಇದ್ದಾರೆ. ಇನ್ನು ಜೊತೆಗೆ ಬೆಡ್ ಸ್ವಲ್ಪ ನೆಂದೋಗಿತ್ತು. ಅಷ್ಟು ನೀಟಾಗಿ ಕವರ್ ಮಾಡಿದರೂ ಕೂಡ ಬೆಡ್ ನೆಂದೋಗಿತ್ತು. ಅದನ್ನು ಸ್ವಲ್ಪ ಗಾಳೀಲಿ ಹೊರಗಡೆ ಹಾಕಿದ್ವಿ. ಅಲ್ಲಿ ಮಕ್ಕಳು ಆಟಾಡ್ತಾಯಿದ್ರು. ಇನ್ನು ಪೂಜೆ ವ್ಯವಸ್ಥೆ ಅಂತೂ ಆಗಿದೆ. ಹೊಸ ಮನೆ ಆಗಿರೋದ್ರಿಂದ ಸ್ವಲ್ಪ ಬಿಸಿನೀರಿನ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಪೂಜೆ ಮಾಡುವಂಥವ್ರು ನೀವು ಮಾತ್ರ ಸ್ನಾನ ಮಾಡ್ಕೊಳ್ಳಿ ಅಂತ ನವದಂಪತಿಗಳಿಗೆ ಸ್ನಾನ ಮಾಡೋಕ್ಕೆ ಹೇಳಿ ನಾನು ಸ್ವಲ್ಪ ಪೂಜೆ ಐಟಮ್ಸ್ನೆಲ್ಲ ತಯಾರು ಮಾಡಿಕೊಟ್ಟೆ. ಜೊತೆಗೆ ನಾನು ಹೇಳ್ತಿದ್ದಂಗೆ ಅವಳು ಮಾಡಿಕೊಂಡ್ಳು. ಇಲ್ಲಿ ಪೂಜೆ ಐಟಮ್ ಎಲ್ಲ ರೆಡಿಯಾಗಿದೆ. ಜೊತೆಗೆ ಅಮ್ಮ ಏನು ಬಾಕ್ಸಲ್ಲೆಲ್ಲ ಫಿಲ್ ಮಾಡಿಕೊಡ್ತಾ ಇದ್ಲಲ್ಲ, ಆ ಬಾಕ್ಸ್ನ ಇಲ್ಲಿ ಮೇಲೆ ಎತ್ತಿಡ್ತಾ ಇದ್ದಾರೆ. ಜೊತೆಗೆ ಹೈಟ್ ಸಾಕಾಗಲ್ವಲ್ಲ, ಸೊ ಬೇಡದೇ ಇರುವಂಥ ದೊಡ್ಡ ದೊಡ್ಡ ಐಟಮ್ಸ್ ಏನಿದೆಯಲ್ಲ, ಇನ್ನೇನು ಇಬ್ಬರು ಇರ್ತಾರೆ, ಎಷ್ಟು ಯೂಸ್ ಮಾಡ್ತಾರೆ ಅಂತ ಅದನ್ನು ಸ್ವಲ್ಪ ಮೇಲ್ಗಡೆ ರ್ಯಾಕಲ್ಲಿ ಇಲ್ಲಿ ಮನೆಯ ಅಳಿಯಂದರು ಜೊತೆಗೆ ನಮ್ಮ ಪವಿ, ದತ್ತು ಮಗ ಪವಿ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾನೆ. ಇನ್ನು ನಾನು ಸಜೆಸ್ಟ್ ಮಾಡ್ತಾ ಇದ್ದೆ, ಅಂದರೆ ಅವರು ಎಲ್ಲೆಲ್ಲಿ ಇಡ್ತಾರೆ ಅಂತ ಅದನ್ನು ಅಟ್ಲೀಸ್ಟ್ ನಾನು ನೋಡಿಕೊಂಡ್ರೆ ಅವಳು ಫೋನ್ ಮಾಡಿದಾಗ ಇಲ್ಲ ಅವಳಿಗೆ ಹೇಳ್ಕೊಟ್ಟು ಹೋಗ್ಬೋದು ಅಂತ ಹೇಳಿ. ಸೊ ಸ್ವಲ್ಪ ಪಾತ್ರೆ ಐಟಮ್ಸ್ನ ಕೆಳಗಡೆ ಇಟ್ಟು, ಬೇಡದೇ ಇರೋದನ್ನು ಮೇಲಿಟ್ಟು, ಆಮೇಲೆ ಬಾಕ್ಸಸ್ಗಳನ್ನೆಲ್ಲ ಕೆಳಗಡೆ ರ್ಯಾಕಲ್ಲಿ ನೀಟಾಗಿ ಜೋಡಿಸಿ ಆಯಿತು. ಇನ್ನು ಅಳಿಯಂದರು ಕೆಳಗಡೆ ಹೋಗಿದ್ದಾರೆ, ಅಂದರೆ ಮಾರ್ಕೆಟ್ಗೆ ಹೋಗಿದ್ದಾರೆ. ಸ್ವಲ್ಪ ಪೂಜೆಗೆ ಹಣ್ಣು ತರಕಾರಿ, ಆಮೇಲೆ ನಮಗೂ ಕೂಡ ತಿಂಡಿ ವ್ಯವಸ್ಥೆ. ಇನ್ನು ಗ್ಯಾಸ್ ಸ್ಟವ್ ಅಂತ ಬಂದುಬಿಟ್ರೆ ಇಂಡಕ್ಷನ್ ಗ್ಯಾಸ್ ಸ್ಟವಲ್ಲೇ ಹಾಲು ಉಕ್ಕಿಸ್ತಾ ಇದ್ದೀವಿ. ಈಗಲೇ ಹೀಗೆ, ಮುಂಚೆ ಎಲ್ಲ ಅಟ್ಲೀಸ್ಟ್ ಒಲೆ ಮೇಲೆ ಇಲ್ಲ ಇಟ್ಟಿಗೆ ಮೇಲೆ ಇಡ್ತಾಯಿದ್ರು. ಈಗ ಇಂಡಕ್ಷನಿಗೆ ಬಂದಿದ್ದೀವಿ. ಇನ್ನು ನೆಕ್ಸ್ಟ್ ಜನ್ರೇಷನ್ ಯಾವುದಕ್ಕೆ ಹೋಗುತ್ತೋ ಗೊತ್ತಿಲ್ಲ, ಏನು ಲ್ಯಾಪ್ಟಾಪಲ್ಲಿ ಹಾಲು ಕುಸ್ಕೋತಾರೋ ಏನೋ ಗೊತ್ತಿಲ್ಲ. ಸೊ ಮನೆಯೆಲ್ಲ ಕ್ಲೀನಾಗಿದೆ. ಅಪ್ಪ ಅಮ್ಮ ಸ್ವಲ್ಪ ಲೈಟಾಗಿ ರೆಸ್ಟ್ ಮಾಡ್ತಾ ಇದ್ದಾರೆ. ಇನ್ನು ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ವೆದರ್ ತುಂಬ ಕೂಲ್ ಇರೋದ್ರಿಂದ ನೀರು ತುಂಬ ಥಂಡಿ ಇತ್ತು. ಇನ್ನು ಟಾಪ್ ಫ್ಲೋರ್ ಇದು, ಥರ್ಡ್ ಫ್ಲೋರಲ್ಲಿ ಮನೆ ಇದೆ. ಸೊ ಗಾಳಿ ತುಂಬ ಇದೆ, ಯಾರೂ ಕೂಡ ರಿಸ್ಕ್ ತಗೊಂಡು ಸ್ನಾನ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಎಲ್ಲ ಕರೆಕ್ಟಾಗಿ ಇದೆಯಾ ಅಂತ ಹೇಳಿ ನಾನು ಚೆಕ್ ಮಾಡ್ತಾಯಿದ್ದೆ. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಬೇಕಲ್ವಾ, 12 ಗಂಟೆಯಿಂದ 1 ಗಂಟೆ ಒಳಗೆ ಅಂತ ಹೇಳಿ ಒಳ್ಳೆ ಮುಹೂರ್ತ ಇದೆ ಅಂತ ಹೇಳಿ ನಮಗೂ ಕೂಡ ಕರೆಕ್ಟ್ ಆಯಿತು. ಈ ನಿನ್ನೆ ಇಡೀ ದಿನ ಜರ್ನಿ ಮತ್ತು ಲಗೇಜ್ ಕ್ಯಾರಿ ಮಾಡೋದು, ಆಮೇಲೆ 3 ಫ್ಲೋರ್ ನಾವು ಥಿಂಗ್ಸ್ನ ಕ್ಯಾರಿ ಮಾಡಿದ್ದೀವಿ ಅಂದರೆ ಗೂಡ್ಸ್ ಗಾಡಿ ಏನಿತ್ತಲ್ಲ ಅದರಲ್ಲೂ ಕೂಡ ಇಬ್ಬರು ಹುಡುಗರು ಬಂದಿದ್ದರು. ಜೊತೆಗೆ ನಾವೆಲ್ಲರೂ ಸೇರಿಕೊಂಡು ಸ್ವಲ್ಪ ಐಟಮ್ಸ್ನ ಎತ್ತಿಟ್ವಿ. ಸೊ ಸ್ವಲ್ಪ ಟಯರ್ಡ್ ಆಗಿದ್ವಿ. ಓಕೆ, 12 ಗಂಟೆಯಿಂದ 1 ಗಂಟೆನೇ ಮುಹೂರ್ತ ಚೆನ್ನಾಗಿದೆ ಅಂತ ಹೇಳಿ ನಾವು ಪೂಜೆಗೆ ರೆಡಿ ಮಾಡ್ತಾಯಿದ್ದೀವಿ. ಇನ್ನು ನವದಂಪತಿಗಳು ರೆಡಿ ಆಗ್ತಾ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತಲ್ಲೇ ಪೂಜೆ ಆಗುತ್ತೆ. ಸೊ ಈಗ ಅಳಿಯಂದರು ಮಾರ್ಕೆಟಿಗೆ ಹೋಗಿದ್ರಲ್ಲ, ಅವರು ಕೂಡ ಬಂದಿದ್ದಾರೆ. ಬಂದು ಅವರು ಕೂಡ ಫ್ರೆಶ್ ಆಗ್ತಾ ಇದ್ದಾರೆ, ಅಂದರೆ ಸ್ನಾನ ಮಾಡ್ಕೋತಾ ಇದ್ದಾರೆ. ಸೊ ಅಷ್ಟರಲ್ಲಿ ಇನ್ನು ಹಾಲು ಉಕ್ಕಿಸುವಂಥ ಪಾತ್ರೆಯೂ ಕೂಡ ನಾನು ಸ್ವಲ್ಪ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಹೊಸ ಮನೆಯಲ್ಲಿ ಹೊಸ ಪಾತ್ರೆಯಲ್ಲಿ ಹಾಲು ಉಕ್ಕಿಸ್ತಾ ಇದ್ದಾರೆ. ಸೊ ಅವರ ಮುಂದಿನ ಜೀವನ ತುಂಬ ಚೆನ್ನಾಗಿರಲಿ. ಇಷ್ಟಪಟ್ಟು ಪ್ರೀತಿ ಮಾಡೋದಷ್ಟೇ ಅಲ್ಲ, ಅದನ್ನು ಮೇಂಟೈನ್ ಮಾಡಬೇಕು, ಒಟ್ಟಿಗೆ ಇರಬೇಕು, ಕಷ್ಟ ಸುಖಗಳನ್ನ ಸಮವಾಗಿ ಹಂಚ್ಕೋಬೇಕು. ಆವಾಗಲೇ ಇನ್ನೊಬ್ಬರಿಗೆ ಪ್ರೀತಿ ಮಾಡಿದ್ದಕ್ಕೂ ಹಾಗೆ ಮದುವೆ ಆಗಿದ್ದಕ್ಕೂ ಸಾರ್ಥಕ ಆಗೋದು. ಹಾಗೆ ಇವರಿಬ್ಬರು ಇರ್ತಾರೆ ಅನ್ನೋ ಪೂರ್ತಿಯಾದ ನಂಬಿಕೆ ನಮಗಿದೆ. ಸೊ ಹಾಗೇ ಇರಲಿ, ಏನೇ ಕಷ್ಟ ಸುಖ ಬಂದರೂ ಕೂಡ ಒಟ್ಟಾಗಿ ಅದನ್ನು ಪರಿಹಾರ ಮಾಡಿಕೊಂಡು ಸಮವಾಗಿ ತಗೊಂಡು ಜೀವನ ಮಾಡೋ ಶಕ್ತಿ ಭಗವಂತ ಅವರಿಗೆ ಕೊಡಲಿ ಅಂತ ಹೇಳಿ ನಮ್ಮೆಲ್ಲರ ಒಂದು ಆಶಯ. ಸೊ ಇನ್ನೇನು ಪೂಜೆ ವ್ಯವಸ್ಥೆ ಆಗಿದೆ. ನವದಂಪತಿಗಳು ಇಲ್ಲಿ ರೆಡಿ ಆಗಿಬಿಟ್ಟು ಹೊಸದಾಗಿ ಮದುವೆ ಆದಾಗ ಆ ಕಳೆನೇ ಒಂಥರ. ಸೊ ಇನ್ನೇನು ಪೂಜೆಗೆಲ್ಲ ತಯಾರಿ ಮಾಡ್ಕೊಂಡು ದೀಪ ಹಚ್ತಾ ಇದ್ದಾಳೆ. ಅವಳಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾ ಹೋಗಬೇಕು. ಸ್ವಲ್ಪ ಅಷ್ಟಾಗಿ ಪೂಜೆ ಮಾಡಿದ್ದಿಲ್ಲ. ಏನೋ ನಮ್ಮ ಮನೆಗೆ ಬಂದಾಗ ನಾನು ಅವಳಿಗೆ ಹೇಳ್ತಾ ಇದ್ದೆ, ಅದಾದಮೇಲೆ ಇದನ್ನು ಮಾಡು, ಅದು ಮಾಡು ಅಂತ ಹೇಳಿ. ಇನ್ನು ಮನೆಗೆ ಹೋದರೆ ಅಮ್ಮ ಹೇಳ್ಕೊಡ್ತಾಯಿದ್ರು. ಸ್ವಲ್ಪ ಸ್ವಲ್ಪ ಗೊತ್ತು, ಇನ್ನು ಕಳಸ ಕೂರಿಸೋದು ಅದು ಇದೆಲ್ಲ ಇನ್ನೂ ತುಂಬ ತಿಳ್ಕೊಂಡಿಲ್ಲ. ಸೊ ಅವಳು ವರ್ಕಲ್ಲಿ ಅವಳು ಬ್ಯುಸಿ ಇರ್ತಾಳಲ್ವ, ಇನ್ನು ಮುಂದೆ ತಿಳ್ಕೊತಾಳೆ ನಿಧಾನವಾಗಿ. ಒಟ್ಟಿಗೆ ಹುಟ್ಟುತ್ತಾನೆ ಮಗು ಮಾತಾಡೋದನ್ನ ಕಲ್ತ್ಬಿಡಲ್ಲ, ಹಾಗೆ ಒಂದೊಂದಾಗಿ ಒಂದೊಂದಾಗಿ ಜೀವನ ಕಲಿಸ್ತಾ ಹೋಗುತ್ತೆ, ನಾವು ಕಲಿತಾ ಹೋಗೋದೇ ಜೀವನ. ಅದರಲ್ಲೂ ಹೆಣ್ಮಕ್ಳಿಗೆ ಹಂತ ಹಂತವಾಗಿ ಅಂತ ಬಂದಾಗ ಎಲ್ಲದನ್ನೂ ಕಲಿಬೇಕಾಗಿರೋ ಸಂದರ್ಭ ಬಂದೇ ಬರುತ್ತೆ, ಕಲೀಲೇಬೇಕು. ಕಲಿತಾಗಲೇ ಅದು ಪರಿಪೂರ್ಣ ಆಗೋದು. ಸೊ ಪೂಜೆ ನಡೀತಾ ಇದೆ.
ಇನ್ನು ಪೂಜೆ ಮಾಡಿಬಿಟ್ಟು ಮಕ್ಕಳಿಗೆಲ್ಲ ತಿಂಡಿ ತಿನ್ನಿಸಿ ನಾವು ಕೂಡ ತಿಂಡಿ ತಿಂದು ಇಲ್ಲಿ ಏನು ಮಾಡೋದು, what next ಅಂತ ಹೇಳಿ ನೋಡಬೇಕು. ಸೊ ಇನ್ನು ಪೂಜೆ ಮಾಡಿದ್ಮೇಲೆ ಹಾಲು ಉಕ್ಸಿದ ಮೇಲೆ ಕೆಳಗಡೆ ಚೆಲ್ಲೋ ಅಂಥ ಹಾಲನ್ನು ತುಳಸಿ ಕಟ್ಟೆಗೆ ಹಾಕಬೇಕಂತೆ. ಅದ್ರ ಮೇಲೆ ಅದು ಏನು ಹೇಗೆ ಅಂತ ಗೊತ್ತಾಗುತ್ತಂತೆ. ಹಾಗಾಗಿ ನಾನು ಕೂಡ ಈ ಮುಂಚೆ ಬೆಂಗಳೂರಲ್ಲಿ, ಅಂದರೆ ಮುಂಚೆ ನಾವೆಲ್ಲ ಆನೇಕಲ್ ತಾಲೂಕು ಕಡೆ ಇದ್ವಿ, ಅಲ್ಲೂ ಇದ್ದಾಗಲೂ ಕೂಡ ನಾನು ಹಾಗೆ ಮಾಡಿದ್ದೆ. ನನಗೆ ಎಷ್ಟರ ಮಟ್ಟಿಗೆ ಗೊತ್ತಿದೆಯೋ ಅಷ್ಟರ ಮಟ್ಟಿಗೆ ನಾನು ಅವಳಿಗೆ ಹೇಳಿಕೊಟ್ಟೆ. ಸೊ ಇಲ್ಲಿ ತುಳಸಿ ಗಿಡ ತಗೊಂಡು ಹೋಗಿರಲಿಲ್ಲ, ಓನರ್ ಮನೆಯವರು ಮೇಲ್ಗಡೆ ಟೆರೆಸಲ್ಲಿ ಸ್ವಲ್ಪ ಗಿಡಗಳನ್ನ ಪಾಟಲ್ಲಿ ಹಾಕಿದರು. ಅಲ್ಲಿರುವಂಥ ತುಳಸಿ ಗಿಡಕ್ಕೇ ಪೂಜೆ ಮಾಡಿ ಅವಳು ಬೇಡ್ಕೋತಾ ಇದ್ದಾಳೆ. ಸೊ ಇನ್ನೇನು ಕಂಪ್ಲೀಟಾಗಿ ಎಲ್ಲ ಪ್ರೊಸೆಸ್ಸು ಆಯಿತು. ಸ್ವಲ್ಪ ತಿಂಡಿ ತಿಂದ್ಕೊಂಡು ಮುಂದಿನ ಸ್ಟೆಪ್ ಏನು ಎತ್ತ ಅಂತ ಹೇಳಿ ನೋಡಬೇಕು. ಅವಳೇ ಕ್ಯೂರಿಯಸ್ ಆಗಿದ್ದಾಳೆ, ಇದನ್ನೆಲ್ಲ ನಾನು ಮಾಡ್ತಾ ಇದ್ದೀನಾ ಅಂತ ಹೇಳಿ. ಎಲ್ಲ ಹೊಸ್ತು, ಹೊಸತನ ಅನ್ನೋದು ಚೆನ್ನಾಗಿರುತ್ತೆ. ಸುಮ್ಮನೆ ಒಂದೇ ಥರ ಬೋರಿಂಗ್ ಲೈಫ್ ಇರಬಾರ್ದಲ್ವ, ಹಾಗೆ ಏನಾದ್ರು ಚೇಂಜಸ್ ಇದ್ರೇ ಚೆನ್ನಾಗಿ. ಇನ್ನು ಇಲ್ಲಿ ರಮ್ಯಾ ಪೂಜೆ ಮಾಡ್ತಾ ಇದ್ದಾಳೆ. ಎಲ್ಲ ಪೂಜೆ ಮಾಡಿ ಮುಗಿಸ್ಕೊಂಡು ನಾವಿನ್ನೇನು ನೆಲಮಂಗ್ಲ ಹೊರಡೋಣ ಅಂಥೇಳಿ ಪ್ಲ್ಯಾನಲ್ಲಿದ್ದೀವಿ, ನೋಡಬೇಕು. ಯಾಕಂದರೆ ಅಲ್ಲಿ ಸ್ವಲ್ಪ ಕಂಫರ್ಟ್ ಆಗುತ್ತೆ. ಇನ್ನು ಇಲ್ಲಿ ಓನರು ಸ್ವಲ್ಪ ಹೇಳ್ತಾ ಇದ್ದರು, ಓಡಾಡಿಸ್ಬೇಡಿ ಮಕ್ಕಳನ್ನ, ಆಟ ಆಡಿಸ್ಬೇಡಿ, ಆಮೇಲೆ ಅದನ್ನು ಅಲ್ಲಿ ಇಡಬೇಡಿ, ಇದನ್ನು ಇಲ್ಲಿ ಬಿಡಬೇಡಿ ಅಂತ. ನಾವು ಹೊಸ್ದಾಗಿ ಬಂದಿರೋದು, ತಗೋಬೇಕು, ಟೈಮ್ ತಗೋಬೇಕು. ಬ್ಯಾಂಗ್ಳೂರು ಓನರ್ಸೇ ಆಗಲ್ವಾ, ನಾವೆಲ್ಲದಕ್ಕೂ ಅಡ್ಜಸ್ಟ್ ಆಗಿ ಹೋಗಬೇಕು. ಸೊ ಇದಾಗಿತ್ತು ಇವತ್ತಿನ vlog. Thanks for watching. Don't forget to subscribe.